ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಆದಷ್ಟು ಕುರ್ತಾ ಟಾಪ್ಗಳನ್ನ ತೋರಿಸಿದ್ದೀನಿ. ತುಂಬಾನೇ ಚೆನ್ನಾಗಿದಾವೆ ಅಂಡ್ ಪ್ಯಾಂಟ್ ಕೂಡ ಬರುತ್ತೆ ಇದಕ್ಕೆ. ತುಂಬಾ ಅಂದ್ರೆ ತುಂಬಾ ಕಡಿಮೆ ದುಡ್ಡು, ನೀವು ನಂಬಕ್ಕೂ ಸಾಧ್ಯ ಇಲ್ಲ. ಈ ಪ್ಯಾಂಟು ಟಾಪ್ ಇಂದ ಬರೀ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಒಳಗಡೆ ಇರುವಂತ ಡ್ರೆಸ್ಗಳು ಅಂಡ್ ಬ್ಲೌಸ್ಗಳಂತೂ ಎಷ್ಟು ಚೆನ್ನಾಗಿದಾವೆ ಗೊತ್ತಾ? ರೆಡಿಮೇಡ್ ಬ್ಲೌಸ್ ತೋರಿಸಿ ಅನಿತಾ ಅಂತ ಕೇಳ್ತಾ ಇದ್ರಿ ಅಲ್ವಾ? ಸೊ ಹೆಂಗಿದಾವೆ ಅಂದ್ರೆ, ಸೊ ನಿಜವಾಗ್ಲೂ ಇದ್ರಲ್ಲಿ ಎಲ್ಲಾ ಕಲರ್ಸು ಅವೈಲೇಬಲ್ ಇದೆ ನಿಮಗೆ. ಗೋಲ್ಡು, ಬ್ಲ್ಯಾಕು ಈ ರೀತಿಯಾಗಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬ್ಲೌಸ್ಗಳು ಕೂಡ ತರಿಸಿದ್ದೀನಿ. ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಎಲ್ಲಾದ್ರದ್ದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ ಆ್ಯಂಡ್ ಕಮೆಂಟ್ ಬಾಕ್ಸ್ನಲ್ಲೂ ಎಲ್ಲದ್ರದ್ದು ಲಿಂಕ್ ಹಾಕಿರ್ತೀನಿ. ನೋಡಿ, ಇದು ಸ್ಲೀವ್ ಎಲ್ಲ ಎಷ್ಟು ಚೆನ್ನಾಗಿದಾವೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಇದೆಲ್ಲಾನು ನೋಡ್ಕೊಂಡು ಬರೋಕ್ಕಿಂತ ಮುಂಚೆ ಇವತ್ತು ನಾನು ವೇರ್ ಮಾಡಿದ್ದೀನಲ್ವಾ, ಇದಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ಎಷ್ಟು ರಿಚ್ ಆಗಿ ಕಾಣಿಸುತ್ತೆ ಅಂತ ಅಂದರೆ ಇಲ್ಲಿ ನೋಡಿ, ಹಂಗೇನೆ ಸೂಪರಾಗಿ ಕಾಣಿಸ್ತಾ ಇದೆ. ನಾನು ಆ್ಯಕ್ಚುಲಿ ನಂದು Anitha Shamanth ನ್ಯೂಸ್ ಚಾನಲ್ ಇದೆ ಅಲ್ವಾ, ಸೊ ಆ ವಿಡಿಯೋಗೆ ಒಂದಿನ ವೇರ್ ಮಾಡಿದ್ದೆ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಮೇಡಮ್ ಇದ್ರದ್ದು ಯಾವಾಗಲೂ ನೀವು ಲಿಂಕೇ ಕೊಟ್ಟಿಲ್ಲ, ಇದು Meeshoದೇನಾ, ಹೇಳಿ ಹೇಳಿ ಅಂತ ಹೇಳ್ಬಿಟ್ಟು. ಎಸ್, ಖಂಡಿತವಾಗ್ಲೂ ಹೌದು, ಇದು Meeshoದೇನೆ. ಜಸ್ಟ್ ಟಾಪ್ ಬರುತ್ತೆ ಇದು ನೋಡಿ. ಸೊ ಬ್ಲ್ಯಾಕ್ ಕಲರಲ್ಲಿದೆ. ಇದು ಏನು ಕ್ಲಾತ್ ಅಂತ ನನಗೆ ಗೊತ್ತಿಲ್ಲ, ಆದರೆ ತುಂಬ ಚೆನ್ನಾಗಿದೆ. ಲೈನಿಂಗ್ ಕೂಡ ಇದೆ. ಒತ್ತರಿಕೆ. ಸೊ ಫ್ರೆಂಡ್ಸ್, ಕರೆಂಟ್ ಹೋಗ್ಬಿಡ್ತು. ವಿಡಿಯೋ ಮೇ ಬಿ ಕ್ಲಾರಿಟಿ ಚೆನ್ನಾಗಿ ಬರಲ್ಲ ಅನ್ಸುತ್ತೆ ಇವಾಗ, ಅಡ್ಜಸ್ಟ್ ಮಾಡ್ಕೊಳ್ಳಿ. ರಿಂಗ್ ಲೈಟು ಆಫ್ ಆಯಿತು, ಮನೆ ಕರೆಂಟು ಆಫ್ ಆಯಿತು. ಸೊ ಅಡ್ಜಸ್ಟ್ ಮಾಡ್ಕೋತೀರಾ ಅನ್ಕೊಂಡಿದ್ದೀನಿ. ಪಟ್ ಪಟ್ ಅಂತ ಬೇಗ ಮುಗಿಸ್ಬಿಡ್ತೀನಿ ವಿಡಿಯೋ. ಡ್ರೆಸ್ ತೋರಿಸಿ. ಆ್ಯಂಡ್ ಸ್ಲೀವ್ ನೋಡಿ, ಏನೋ ಒಂಥರ ಒಂಥರ ಗುಬ್ಬದ ಥರ ಎಷ್ಟು ಚೆನ್ನಾಗಿ ಕೊಟ್ಟಿದಾರಲ್ಲ. ಇದು ಲೈನಿಂಗ್ ಇರಲ್ಲ, ಈ ಥರ ಕಾಣಿಸುತ್ತೆ. ಇದು ಲೈನಿಂಗ್ ಕೊಡದೇ ಇರೋದಕ್ಕೆ ಚೆನ್ನಾಗಿರೋದು ಸ್ಲೀವ್ಗೆ. ಆ್ಯಂಡ್ ಇಲ್ಲಿ ಕಾಲರ್ ಬರುತ್ತೆ ನೋಡಿ. ಯಾ, ಇದು ಕಾಲರ್ ಕೊಟ್ಟಿದ್ದಾರೆ. ಈ ಆ್ಯಕ್ಚುಲಿ ಈ ಟಾಪ್ಗೆ ಈ ಕಾಲರ್ ಕೊಟ್ಟಿರೋದು ಮತ್ತು ಈ ಸ್ಲೀವಿಂದಾನೇ ತುಂಬ ಲುಕ್ ಬಂದಿರೋದು. ಅಬ್ಬಾ, ಕರೆಂಟ್ ಬಂತು, thank you so much. So ನೋಡಿ, ಆ್ಯಂಡ್ ಸೈಡ್ ಓಪನ್ ಬರುತ್ತೆ. ಆ್ಯಂಡ್ ಆ್ಯಕ್ಚುಲಿ ನಾನಿದು ವೈಟ್ ಕಲರ್ ಲೆಗಿನ್ಸ್ನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ವೈಟ್ ಹಾಕಿದ್ರೆ ಮೇ ಬಿ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ನೋಡಿ, ಹಿಂದೆ ಈ ರೀತಿಯಾಗಿ ಕಾಣಿಸುತ್ತೆ. ನನಗೆ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಆ್ಯಂಡ್ ಈಗ ಬೇಗ ಪಟ್ಟಂತ ಟೈಮ್ ವೇಸ್ಟ್ ಮಾಡೋದು ಬೇಡ, ನಿಮಗೆ ಪ್ರೈಸ್ ಹೇಳ್ಬಿಡ್ತೀನಿ. ಕೇವಲ ಮುನ್ನೂರ ನಲ್ವತ್ನಾಲ್ಕು ರೂಪಾಯಿ, three hundred and forty four ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಆದಂಥ ಟಾಪು. ನಿಮಗೆ ಕಾಲೇಜ್ಗಾಗಿರಲಿ ಅಥವಾ ನಂತರ ಇದ್ದೀರಾ ನಮ್ಮ ಏಜಲ್ಲಿ ಅಂತ ಅಂದ್ರೂ ಎಲ್ಲಾದರೂ ನೆಂಟರ ಮನೆಗೋ ಆಫೀಸ್ ವೇರ್ಗೋ ಎಂಥವ್ರಿಗೂ ಆಗತ್ತೆ. ನಿಮಗೆ ಸೈಜು ಸ್ಮಾಲಿಂದ ಹಿಡಿದು ಡಬಲ್ ಎಕ್ಸ್ ಎಲ್ವರೆಗೂ ಕೂಡ ಅವೈಲೇಬಲ್ ಇದೆ. ಖಂಡಿತ ಚೆನ್ನಾಗಿದೆ. ಯಾರಿಗಾದ್ರೂ ಇಷ್ಟ ಆದರೆ ಪರ್ಚೇಸ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಓಕೆ, ಇವಾಗ ನೆಕ್ಸ್ಟ್ ಡ್ರೆಸ್ ತೋರಿಸ್ಬಿಡ್ತೀನಿ. ಇದು ಇದು ಕೂಡ ಲಾರ್ಜೇ ನಾನು ತೊಗೊಂಡಿರೋದು. ಸೊ ಯೆಲ್ಲೋ ಕಲರಲ್ಲಿದೆ. ಮೇ ಬಿ ಇದು ಇದು ಅನಿಸುತ್ತೆ ಎಂತ ಫೀಡಿಂಗ್ ಡ್ರೆಸ್ ಅನಿಸುತ್ತೆ ಇಲ್ಲಿ. ಹಾಂ, ಫೀಡಿಂಗ್ ಡ್ರೆಸ್ ಒಂದು ತರಿಸಿದ್ದೆ. ತುಂಬ ಜನ ಕೇಳ್ತಿದ್ರಲ್ಲ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಎರಡು ತೋರಿಸಿದ್ದೆ ಅಲ್ವಾ, ಈ ಸತಿ ಇನ್ನೊಂದು ತರಿಸಿದ್ದೆ. ಚೆನ್ನಾಗಿತ್ತು ಇದು, ತುಂಬ ಒಳ್ಳೆ ಒಳ್ಳೆ ರಿವ್ಯೂ ಇತ್ತು. ನೋಡಿ, ಇಲ್ಲೂ ಇದೆ ನೋಡಿ, ಎಷ್ಟು ಚಂದ ಇದೆ.
ಸಖತ್ತಾಗಿದೆ ಟಾಪು, ಯಾರಿಗೂ ಕಂಡುಹಿಡಿಯೋಕೆ ಸಾಧ್ಯನೇ ಇಲ್ಲ ಇದು ಫೀಡಿಂಗ್ ಡ್ರೆಸ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಲೆಂತಿ ಆಗಿದೆ ಇದು, ಹಾಕೊಂಬಂದಾಗ ನಿಮಗೆ ಗೊತ್ತಾಗತ್ತೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಕ್ವಾಲಿಟಿ ಅಂತೂ ಆಸಮ್, ಕಾಟನ್ ಸಖತ್ತಾಗಿದೆ ಇದು. ಫೀಡಿಂಗ್ ಡ್ರೆಸ್ ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡಿ. ಫ್ರೆಂಡ್ಸ್ ನೋಡಿ, ವೇರ್ ಮಾಡಿದ್ದೀನಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇದು. ಫೀಡಿಂಗ್ ಮಾಡಿಸೋರಾದ್ರೂ ತಗೊಳ್ಳಿ ಅಥವಾ ನಾರ್ಮಲ್ ಆಗಿ ನಮ್ಮಂಥವ್ರಾದ್ರೂ ತಗೊಳ್ಳಿ. ಒಟ್ಟಾರೆ ತುಂಬ ಕಡಿಮೆ ದುಡ್ಡು, ಕಾಟನ್ ಟಾಪು ಸಖತ್ತಾಗಿದೆ, ಓಕೆನಾ. ಇದೇನೋ ಸೈಡಿಗೆ ಬೇರೆ ಹೆಂಗೆ ಕೊಟ್ಬಿಟ್ಟಾರೆ, ಎಲ್ಲಿ ಕಟ್ಕೋಬೇಕಾ ಬಿಟ್ಕೋಬೇಕಾ ಹಿಂಗೆ ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ, ಯಾಕಂದರೆ ಒಂದೇ ಒಂದಿದೆ, ಕಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ ನೋಡಿ, ಹಿಂಗೆ ಕಾಣುತ್ತೆ, ಹಿಂಗೆ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತೈತೆ. ಸೊ ಒಟ್ಟಾರೆ ನೋಡಿ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಡಿಸೈನ್ ನೋಡಿ ಎಷ್ಟು ಚಂದ ಮಾಡಿದ್ದಾರೆ, ಹತ್ರ ಬಾ ನೋಡಿ. ಸೊ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದೇನು ಅಂತ ಹುಡುಗ ಹುಡುಗಿನ ಏನೋ ಕೊಟ್ಟಿದ್ದಾರೆ. ನಾನು ಡ್ರೆಸ್ ರಿಮೂವ್ ಮಾಡೋದ್ಮೇಲೆ ನೋಡ್ಕೊತೀನಿ ಏನೋ ಡಿಸೈನ್ ಇದೆ, ಓಕೆನಾ. ಆ್ಯಂಡ್ ಸ್ಲೀವ್ ಬಂದು ತ್ರೀ ಬೈ ಫೋರ್ತ್ ಬರುತ್ತೆ. ಸಖತ್ತಾಗಿದೆ ಕ್ವಾಲಿಟಿ, ನಿಜವಾಗ್ಲೂ ಚೆನ್ನಾಗಿದೆ. ಅದರಲ್ಲೂ ಫೀಡಿಂಗ್ ಮಾಡಿಸೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ. ಇದು ಫೀಡಿಂಗ್ ಡ್ರೆಸ್ಸು ಅನ್ನೋ ರೀತಿ ಕಾಣಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಯಾರಾದರೂ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇದ್ರದ್ದು ಕೂಡ ಪ್ರೈಸ್ ಬಂದು ಕೇವಲ ಮುನ್ನೂರ ಇಪ್ಪತ್ತು ರೂಪಾಯಿ ಏನೋ ಅಷ್ಟೇ, ಓಕೆನಾ. ಒಟ್ಟಲ್ಲಿ ಮುನ್ನೂರು ರೂಪಾಯಿ ಮೇಲೆ ಮುನ್ನೂರ ಐವತ್ತು ರೂಪಾಯಿ ಒಳಗಡೆ ಅಷ್ಟೇ ಇರುವಂಥದ್ದು. ಕೆಲವೊಮ್ಮೆ ಜಾಸ್ತಿನೂ ಆಗುತ್ತೆ, ಕೆಲವೊಮ್ಮೆ ಕಡಿಮೆನೂ ಆಗುತ್ತೆ. ಅದನ್ನು ತುಂಬ ಜನ ಕಮೆಂಟ್ ಮಾಡ್ತೀರಾ, ಅನಿತಾ ನೀವು ಹೇಳೋದು ಇಲ್ಲೊಂಥರ ಇರುತ್ತೆ, ಅಲ್ಲಿ ನೋಡಿದ್ರೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಇನ್ನೇ ಯಾವ ಥರ ಅಂದರೆ ಜಾಸ್ತಿ ಪ್ರೈಸ್ ತೋರಿಸುತ್ತೆ ಅಥವಾ ಕಡಿಮೆ ಪ್ರೈಸ್ ತೋರಿಸುತ್ತೆ ಅಂದ್ಬಿಟ್ಟು. Meesho ದಲ್ಲಿ ಪ್ರತಿದಿನ ಪ್ರೈಸ್ ವೇರಿ ಆಗ್ತಾನೆ ಇರುತ್ತೆ, ಅದು ನಾನು ಮಾಡೋದಲ್ಲ, ಓಕೆನಾ. ಸೊ ಈಗ ಪಟ ಪಟ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡ್ರೆಸ್ಗೆ ಮೂವ್ ಆನ್ ಆಗ್ಬಿಡ್ತೀನಿ. ಎಸ್, ಇದು ನೋಡಿ. ಸೊ ಇದು ಟಾಪು ಪ್ಯಾಂಟು ಎರಡೂ ಬಂದಿದೆ. ಎಷ್ಟು ಚಂದ ಇದೆ ಗೊತ್ತಾ, ಇದು ಸಕ್ಕತ್ತಾಗಿದೆ. ಇದೆ ಇದು ಕೂಡ ನಾನು ಒಂದು ವಿಡಿಯೋ ವೇರ್ ಮಾಡಿದ್ದೆ, ಅಂದರೆ ನಂದು ಯೂಟ್ಯೂಬ್ ವಿಡಿಯೋಗೆನೆ ವೇರ್ ಮಾಡಿದ್ದೆ. ಸೊ ಇದನ್ನು ಸಾಕಷ್ಟು ಜನ ಕೇಳ್ತಾ ಇದ್ರಿ. ವೈಟ್ ಕಲರ್ ಟಾಪು ಹೆಂಗಿದೆ ಗೊತ್ತಾ, ಸೊ ಸೂಪರ್ ಅಂದರೆ ಸೂಪರ್. ಇದೊಂಥರ ಕಾಸ್ಟ್ಲಿ ಡ್ರೆಸ್ ಏನೋ ಅನ್ನೋ ರೀತಿ ಕಾಣುತ್ತೆ. ಆ್ಯಂಡ್ ಸೈಡಲ್ಲೂ ಏನೋ ಹಿಂಗೆ ಕಟ್ಟಂಗೆ ಕೊಟ್ಟಿದ್ದಾರೆ. ಆ್ಯಂಡ್ ಪ್ಯಾಂಟು ನೋಡಿ, ಇದ್ರಲ್ಲಿ ಜೇಬ್ ಬೇರೆ ಇದೆಯಲ್ಲ ಪ್ಯಾಂಟಲ್ಲಿ, ಎರಡು ಕಡೆನೂ ಜೇಬ್ ಬೇರೆ ಕೊಟ್ಟಿದ್ದಾರೆ. ಇದು ಕೂಡ ಕಾಟನ್ನೇನೆ, ಆದರೆ ಏನೋ ಒಂಥರ ಒಂದು ಒಂದು ಸಾವಿರ ರೂಪಾಯಿ ಡ್ರೆಸ್ ಏನೋ ಅನ್ನಂಗಿದೆ. ಜೇಬಿದೆ. ಫಸ್ಟ್ ವೇರ್ ಮಾಡ್ಕೊಂಬಂದ್ಬಿಡ್ತೀನಿ, ಆಮೇಲೆ ಪ್ರೈಸು ಎಲ್ಲ ನೋಡೋರಂತೆ, ಓಕೆನಾ. ಫ್ರೆಂಡ್ಸ್ ನೋಡಿ, ವೇರ್ ಮಾಡ್ಕೊಂಡ್ ಬಂದಿದ್ದೀನಿ, ಸಖತ್ತಾಗಿದೆ ಡ್ರೆಸ್ಸು. ಅಂದರೆ ಫುಲ್ ಡ್ರೆಸ್ ಇದು, ಟೂ ಪೀಸ್ ಬರುತ್ತೆ, ಟಾಪು ಮತ್ತು ಪ್ಯಾಂಟು. ಕ್ವಾಲಿಟಿ ವೈಸ್ ಅಂತೂ ಎರಡು ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಅದು ತುಂಬ ಅಂದರೆ ತುಂಬ ಕಡಿಮೆ ದುಡ್ಡು. ಎಷ್ಟು ಗೊತ್ತಾ, ಮುನ್ನೂರ ಐವತ್ತೇಳು ರೂಪಾಯಿ ಅಷ್ಟೇ. ಪ್ಯಾಂಟು ಬರುತ್ತೆ, ಟಾಪು ಬರುತ್ತೆ. ಮುನ್ನೂರ ಐವತ್ತೇಳು ರೂಪಾಯಿಗೆ ಆರಾಮ್ಸೆ ಪರ್ಚೇಸ್ ಮಾಡಿ. ಆ್ಯಂಡ್ ಇದೇನೋ ಲೈನ್ ಕೊಟ್ಟಿದ್ದಾರೆ ಈ ಥರ ಸಿಲ್ವರ್ ಕಲರು. ಸೊ ಡಿಸೈನ್ ನೋಡಿ ಎಷ್ಟು ಚಂದ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನಿಜವಾಗ್ಲೂ ವಿಡಿಯೋ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ ಇವತ್ತು, ನಮಗಂತೂ ಮಳೆ ಬರಂಗಾಗಿದೆ, ಹಂಗಾಗಿ ವಿಡಿಯೋ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ. ಅಂದರೆ ರಿಂಗ್ ಲೈಟ್ ಗಿಂಗ್ ಲೈಟ್ ಏನೂ ಆನ್ ಆಗಿಲ್ಲ, ಕರೆಂಟ್ ಇಲ್ಲ, ಬರೀ ಫ್ಲ್ಯಾಶ್ ಲೈಟ್ ಯೂಸ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ನಿಜವಾಗ್ಲೂ ಲೈಟೆಲ್ಲ ಇದ್ದಿದ್ರೆ ಎಷ್ಟು ಚೆನ್ನಾಗಿ ಕಾಣೋದು ಗೊತ್ತಾ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಕಟ್ಟೋದೆಲ್ಲ ಕೊಟ್ಟಿದ್ದಾರೆ, ಏನೋ ಒಂಥರ ಹೂವು ಥರ ಅವರೇ ಕಟ್ಟಿದ್ರು, ಚೆನ್ನಾಗಿದೆ. ನಾವು ಮತ್ತೆ ರಿಮೂವ್ ಮಾಡಿ ಕಟ್ಟೋಕೋದ್ರೆ ಇಷ್ಟು ಚೆನ್ನಾಗಿ ಬರಲ್ಲ, ಹಂಗಾಗಿ ನಾನು ಹಂಗೆ ಬಿಟ್ಟಿದ್ದೀನಿ. ಆ್ಯಂಡ್ ಬ್ಯಾಕ್ ಸೈಡ್ ಕೂಡ ತೋರಿಸ್ಬಿಡ್ತೀನಿ ನೋಡಿ ಹೆಂಗಿದೆ ಅಂದ್ಬಿಟ್ಟು.
ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಪ್ಯಾಂಟು ಬರುತ್ತೆ ಅಲ್ವಾ, ಕಾಟನ್ ಕಾಟನ್ ಇದು ತುಂಬ ಚೆನ್ನಾಗಿದೆ. ಪ್ಯಾಂಟ್ ನೋಡಿ ಕೆಳಗಡೆ ಹೆಂಗೆ ಕೊಟ್ಟಿದ್ದಾರೆ, ಕೆಳಗಡೆ ಏನೋ ಎರಡು ಬಟನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಕೇವಲ ಮುನ್ನೂರ ಐವತ್ತೇಳು ರೂಪಾಯಿಗೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಆ್ಯಂಡ್ ಇದ್ರದ್ದು ಕೂಡ ಲಿಂಕ್ ಕೊಟ್ಟಿರ್ತೀನಿ, ಓಕೆನಾ. ಆ್ಯಂಡ್ ಇದರಲ್ಲಿ ಕಲರ್ಸು ಅವೈಲಬಲ್ ಇದೆ, ಎಲ್ಲ ವೈಟೇನೆ ಟಾಪು, ಪ್ಯಾಂಟ್ಗಳು ಮಾತ್ರ ಬೇರೆ ಬೇರೆ, ಬ್ಲೂ ಕಲರು ಗ್ರೀನ್ ಕಲರ್ ಹಂಗಿದೆ. ಮೇ ಬಿ ಇದಕ್ಕೆ ಇದೇ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ, ಖಂಡಿತವಾಗ್ಲೂ ತಗೊಳ್ಳಿ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಈಗ ಪಟ್ ಪಟ್ ಅಂತ ಬ್ಲೌಸ್ನ ತೋರಿಸ್ಬಿಡ್ತೀನಿ ನಿಮಗೆ. ತುಂಬ ಜನ ಏನೋ ಕಪಲ್ ಡ್ರೆಸ್ ವಿಡಿಯೋ ಮಾಡಿ ಅನಿತಾ, ಜ್ಯುವೆಲ್ರಿ ಸೆಟ್ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಸೊ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಮಾಡ್ತೀನಿ. ನನಗೂ ತುಂಬ ಕೆಲಸ ಇದಾವೆ. ಸದ್ಯಕ್ಕೆ ಈಗ ಇರೋದನ್ನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ನೀವು ಯಾವ ಥರ ಕೇಳ್ತೀರೋ ಅದೇ ಥರ ಮಾಡಲಿಕ್ಕೆ ಖಂಡಿತ ಟ್ರೈ ಮಾಡ್ತೀನಿ, ಸರಿನಾ? ಸೊ ನಿಮ್ಗೆ ಯಾವ್ಯಾವ್ದೆಲ್ಲ ಬೇಕು ಅಂದ್ಬಿಟ್ಟು ಖಂಡಿತ ಕಮೆಂಟ್ ಮಾಡಿರಿ, ಅದೆಲ್ಲ ನನಗೆ ಗೊತ್ತಿರುತ್ತೆ, ನನಗೆ ಹೇಳ್ತಾರೆ ಏನೇನೆಲ್ಲ ಕಮೆಂಟಲ್ಲಿ ಮಾಡಿದ್ದೀರಾ ಅಂದ್ಬಿಟ್ಟು, ಅದೇ ಥರ ನಾವು ಬುಕ್ ಮಾಡಿಬಿಟ್ಟು ವಿಡಿಯೋ ಮಾಡ್ತೀವಿ. ಸೊ ನೆಕ್ಸ್ಟ್ ನೋಡಿ, ಇದು ಸಖತ್ ಚೆನ್ನಾಗಿದೆ ಬ್ಲೌಸು ಅಂತೂ. ಇದು ಟ್ರೆಂಡು ಇಲ್ಲಿ ನೋಡ್ರಿ, ಇಲ್ಲಿ ಈಗಿನ ಟ್ರೆಂಡು. ಇದನ್ನ ಹೊಲಿಯೋದಕ್ಕೆ ಏನಿಲ್ಲ ಅಂದ್ರೂ ಒಂದು ಸಾವಿರ ರೂಪಾಯಿ ಆದರೂ ತಗೋತಾರೆ. ಅದರಲ್ಲೂ ಈ ಮಣಿ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಹಾಕಿದ್ದಾರೆ, ವೈಟ್ ಮತ್ತೆ ಎಂತ ಇದು ಗೋಲ್ಡನ್ ಕಲರ್ ಎಲ್ಲ ಹಾಕಿದ್ದಾರೆ. ಸ್ಲೀವ್ ಅಂತೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ವೇರ್ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ. ನಾನು ಯಾವ್ದಾದ್ರು ವಿಡಿಯೋದಲ್ಲಿ ಹಾಕಿದಾಗ ನಿಮಗೆ ತೋರಿಸ್ತೀನಿ. ಇದ್ರಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಕಲರ್ ಆಪ್ಷನ್ಸ್ ಇದೆ. ನನಗೆ ವೈಟ್ ವೈಟ್ ಬೇಕಾಗಿತ್ತು, ಸೊ ಹಾಗಾಗಿ ನಾನು ವೈಟ್ನೇ ತರಿಸಿದ್ದೀನಿ. ಯಾವುದೋ ಒಂದು ಸೀರೆಗೆ ಮ್ಯಾಚ್ ಮಾಡೋದಿತ್ತು, ಯಾವ್ಯಾವ್ದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಒಂದು ನಾಲ್ಕು ತರಿಸಿದ್ದೆ ವೈಟ್ ಬ್ಲೌಸ್ನ. ಸೊ ಹಂಗಾಗಿ ನಿಮಗೆ ಅದು ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಇದ್ರಲ್ಲಿ ಬೇರೆ ಕಲರ್ ಬೇಕು ಅಂದ್ರೂ ತಗೊಳ್ಳಿ. ಮುನ್ನೂರ ಹತ್ತೊಂಬತ್ತು ರೂಪಾಯಿ ಅಷ್ಟೇ ಇದು. ಮುನ್ನೂರ ಹತ್ತೊಂಬತ್ತು ರೂಪಾಯಿಗೆ black, white, green, red, blue ಎಲ್ಲ ಕಲರು ಸಿಗುತ್ತೆ. ಒಟ್ಟಾರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಕಲರಲ್ಲಿ ತಗೊಳ್ಳಿ. ಬ್ಲೌಸ್ ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಮಿಣಿ ಮಿಣಿ ಅಂತ ಮಿಂತೈತೆ, ಹಂಗಂತ ಮಿಂಚ್ ಬರಲ್ಲ ಉಜ್ಜಿದ ತಕ್ಷಣ. ಏನೋ ಒಂಥರ ಹೆಂಗೆ ಹೇಳ್ತಾರೆ ಇದು, ಎಂಥ ಸ್ಯಾರಿ ಗೊತ್ತಾ, ಆರ್ಗ್ಯಾನ್ಸಾ ಸ್ಯಾರಿಗಳೆಲ್ಲ ಬರ್ತಾವೆ ಗೊತ್ತಾ, ಜಿಮಿಚು ಆರ್ಗ್ಯಾನ್ಸಾ ಸ್ಯಾರಿ. ಸೊ ಆ ಥರ ಕ್ವಾಲಿಟಿ ಸಖತ್ತಾಗಿದೆ, ಓಕೆನಾ. ಇಲ್ಲಿ ಇಟ್ಟು ಒಂದ್ಸತಿ ತೋರಿಸ್ತೀನಿ ತಡ್ರಿ, ನಿಮ್ಗೆ ಆಗ ಗೊತ್ತಾಗುತ್ತೆ. ಮಾಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡಿ ಇದು ನೆಕ್ಸ್ಟ್ ಬ್ಲೌಸು ಎಷ್ಟು ಚಂದ ಇದೆ ಅಂದರೆ ಇದಂತೂ ಒಂಥರ ನಾನೀಗ ಇದನ್ನ ಇಟ್ಕೊಂಡೇ ಇಟ್ಕೋತೀನಿ, ತುಂಬ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ಸಖತ್ತಾಗಿದೆ. ಆ್ಯಂಡ್ ಇದರಲ್ಲಿ ಬ್ಲ್ಯಾಕು ಮತ್ತು ಗೋಲ್ಡನ್ ಕಲರ್ ಬರುತ್ತೆ. ಥ್ರೆಡ್ ವರ್ಕ್ ಮಾಡಿದ್ದಾರೆ, ಸಿಲ್ವರ್ ಕಲರಲ್ಲಿ ಮಾಡಿದ್ದಾರೆ. ವೈಟ್ ಕಲರ್ ಬ್ಲೌಸ್ಗೆ ಸಿಲ್ವರ್ ಕಲರು ಥ್ರೆಡ್ ವರ್ಕ್ ಮಾಡಿದ್ದಾರೆ. ಹಿಂಗೆ ಹಾಕೊಂಡಾಗ ಈ ಥರ ಕಾಣುತ್ತೆ. ಮೆಗಾ ಸ್ಲೀವು ಸ್ಲೀವು ಸಖತ್ತಾಗಿದೆ. ಸೊ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ತಗೊಳ್ಳಿ. ಈ ಬ್ಲೌಸ್ ಅಂತೂ ಮಿಸ್ಸೇ ಮಾಡಬೇಡಿ, ಯಾರು ಬೇಕಾದರೂ ಪರ್ಚೇಸ್ ಮಾಡಿ, ಚೆನ್ನಾಗಿದೆ. ಹಿಂದೆ ಬ್ಯಾಕ್ ಹುಕ್ ಬರುತ್ತೆ ಇದಕ್ಕೆ. ಸೊ ನೋಡಿ ಈ ಥರ ಇದೆ ಡಿಸೈನು. ಸೊ ನೋಡಿ ಟ್ಯಾಗ್ ಕೂಡ ಇದೆ. ಆ್ಯಂಡ್ ಇದಕ್ಕೆ ಪ್ರೈಸು ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಯಾಕೆಂದರೆ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ ಇದು. ಯಾ ಪ್ರೈಸ್ ಬಂದು ಏ ಇಲ್ಲ ಇದು ಅಷ್ಟೇ, ಬರೀ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಅಷ್ಟೇ. ಸೊ ಇದರಲ್ಲಿ ವೈಟು ಮತ್ತು ಇದೆಂತ ಹೇಳಿದೆ, ಬ್ಲ್ಯಾಕು ಮತ್ತು ಗೋಲ್ಡು ಎಲ್ಲ ಸಿಗುತ್ತೆ. ಯಾರಿಗಿಷ್ಟ ಆಗುತ್ತೋ ಅವರೆಲ್ಲರೂ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ, ಲಿಂಕ್ ಹಾಕಿರ್ತೀನಿ, ಓಕೆನಾ? ನೆಕ್ಸ್ಟ್ ಬಂದು ಇನ್ನೊಂದು ಬ್ಲೌಸ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರದ್ದು ನಾನು ಒಂದು ತೋರಿಸಿದ್ದೆ ನಿಮಗೆ, ಆದರೆ ಈ ಬಟನ್ ಇರಲಿಲ್ಲ. ನಾನು ಈ ಮುಂಚೆ ಒಂದು ಸ್ಯಾರಿ ಬ್ಲೌಸ್ನ ಮ್ಯಾಚ್ ಮಾಡಿ ತೋರಿಸಿದ್ದೆ. ಈ ಬಟನ್ ಬಂದಿರೋದಕ್ಕೆ ಏನೋ ಒಂಥರ ಲುಕ್ಕಾಗಿ ಕಾಣಿಸುತ್ತೆ, ತುಂಬ ಸ್ಟೈಲಿಶ್ ಆಗಿದೆ, ಓಕೆನಾ? ವಿ ನೆಕ್ ಅನ್ಸುತ್ತೆ ಇದು. ಹಾಂ, ವಿ ನೆಕ್ ಬ್ಲೌಸು ದಪ್ಪ ದಪ್ಪಗೆ ಬರ್ತದೆ ನೋಡಿ, ಇಲ್ಲಿ ತನಕ ಕೂರುತ್ತೆ ಇದು, ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಕೂಡ ಬ್ಯಾಕ್ ನೆಕ್ಕು, ಓಕೆನಾ? ನೋಡಿ, ಯಾ ಸಾರಿ ಬ್ಯಾಕ್ ನೆಕ್ ಅಂತ ಇದ್ದೀನಿ, ಬ್ಯಾಕ್ ಹುಕ್ಕು. ಹಿಂಗಾಗತ್ತೆ ಮಾತಾಡ್ತಾ ಮಾತಾಡ್ತಾ ತಪ್ಪು ತಪ್ಪೇ ಮಾತಾಡೋದು. ಬ್ಯಾಕ್ ಹುಕ್ಕು, ತಪ್ಪು ತಿಳ್ಕೊಬಿಡಿ ಯಾರೂ. ಸೊ ಇದು ನೋಡಿ ಟ್ಯಾಗು ತುಂಬ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ನಿಮಗೆ ಇದರಲ್ಲೂ ಕಲರ್ಸ್ ಆಪ್ಷನ್ಸ್ ಇದೆ. ಯಾವುದಾದ್ರೂ ಸ್ಯಾರಿಗಳಿಗೆ ಮ್ಯಾಚ್ ಮಾಡ್ಕೋತೀರಾ ಅಂದರೆ ಸುಮ್ಮನೆ ಹೊರಗಡೆ ನಾನ್ನೂರು ಐನೂರು ರೂಪಾಯಿಗೆಲ್ಲ ಹೊಲ್ಸಕ್ಕೆ ಹೋಗಬೇಡಿ, ಈ ಥರ ತಗೊಳ್ಳಿ ರೆಡಿಮೇಡ್ ಬರೀ ಮುನ್ನೂರು ಮುನ್ನೂರೈವತ್ತು ರೂಪಾಯಿಗೆ ಚೆನ್ನಾಗಿರೋ ಸಿಗ್ತವೆ. ಈಗ ತೋರಿಸಿದ್ನಲ್ಲ ಅದಕ್ಕೆ ಎಷ್ಟು ಗೊತ್ತಾ ಪ್ರೈಸು? ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಮುನ್ನೂರ ಐದು ರೂಪಾಯಿ ಅಷ್ಟೇ. ಮುನ್ನೂರ ಐದು ರೂಪಾಯಿಗೆ ಸಖತ್ತಾಗಿದೆ, ಓಕೆನಾ? ಇನ್ನೊಂದು ಬ್ಲೌಸ್ ತರಿಸಿದ್ದೆ, ಅದೇನಾಯಿತೋ ಗೊತ್ತಿಲ್ವಲ್ಲ, ಬಿಡಿ ಸಿಗ್ತಾ ಇಲ್ಲ. ಇನ್ನೊಂದು ಸತಿ ಯಾವಾಗಲಾದರೂ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಕೆಲವೊಬ್ರು ಕೇಳ್ತಾ ಇದ್ರಿ, ಅನಿತಾ ಹಾಸನಲ್ಲಿ ತುಂಬ ಕಡಿಮೆ ಪ್ರೈಸ್ಗೆ ಯಾರಾದರೂ ಸ್ಟಿಚ್ ಮಾಡೋರಿದ್ರೆ ಹೇಳಿ, ಚೆನ್ನಾಗಿ ಹೊಲಿಬೇಕು, ನೀವೆಲ್ಲಿ ಹೊಲಿಸ್ತೀರಾ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ನಾನು ಅನ್ಸೋದು ಶಾಸ್ತಾಸಲ್ಲಿ, ಶಾಸ್ತಾಸ್ ಅಂತ ಹೇಳ್ಬಿಟ್ಟು ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಪಕ್ಕ ಇದೆ ನೋಡಿ, ಅದು ದೊಡ್ಡ ಶಾಪು, ಅದ್ರೊಳಗಡೆನೆ ಟೈಲರಿಂಗ್ ಮಾಡ್ತಾರೆ. ಸೊ ಅಂದರೆ ಹೊರಗಡೆ ಬಟ್ಟೆ ತಗೊಂಡ್ರು ನೀವು ಅಲ್ಲಿ ಆ ಶಾಪ್ ಒಳಗಡೆ ಹೋಗಿ ಕೊಡ್ಬೋದು, ತುಂಬ ಕಡಿಮೆ. ಬರೀ ಮುಂಚೆ ಎಲ್ಲ ಹೆಂಗಿತ್ತು ಅಂದರೆ ಇನ್ನೂರೈವತ್ತು ರೂಪಾಯಿ ಇತ್ತು ಒಂದು ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕಲ್ಲಿ. ಇಡೀ ನಾವು ಹಾಸನ ಹುಡುಕಿದ್ರು ಇನ್ನೂರೈವತ್ತು ರೂಪಾಯಿಗೆ ಯಾರೂ ಸ್ಟಿಚ್ ಮಾಡಿಸ್ಕೊಡಲ್ಲ. ನಿಮ್ಮ ನಾವು ಎಂಥ ಗ್ರಾ ಹೆಂಗಾದರೂ ಹೇಳಿ ಮಾಡಿಸ್ಕೊಳ್ಳಿ, ಬರೀ ಇನ್ನೂರೈವತ್ತು ರೂಪಾಯಿ ತಗೊಳ್ಳೋರು. ಈಗ ಅವರು ಕೂಡ ಮುನ್ನೂರು ರೂಪಾಯಿ ಮಾಡಿದ್ದಾರೆ ಅಷ್ಟೇ. ಮುನ್ನೂರು ರೂಪಾಯಿಗೆ ನಾವು ಹೆಂಗೆ ಹೇಳ್ತೀವಿ ಆ ಥರ ಮಾಡ್ಕೊಡ್ತಾರೆ. ಬಟ್ ಆರಿ ವರ್ಕ್ದೆಲ್ಲ ಪೀಸ್ಗಳನ್ನ ನಾವು ತೊಗೊಂಡೋಗಿ ಕೊಟ್ಟರೆ ಬರೀ ಸ್ಟಿಚ್ ಮಾಡ್ಸೋದಕ್ಕೆ ಅವೆಲ್ಲ ನಾನ್ನೂರು ಐನೂರು ತಗೋತಾರೆ. ಈ ಥರ ಮಾಮೂಲಿ ಸ್ಯಾರಿವೆಲ್ಲ ತೊಗೊಂಡೋಗಿ ಕೊಡ್ತೀರಾ ಅಂದರೆ ಮುನ್ನೂರು ರೂಪಾಯಿಗೆಲ್ಲ ಹೊಲ್ಕೊಡ್ತಾರೆ, ಚೆನ್ನಾಗಿ ಹೊಲ್ಕೊಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಇಂಟ್ರೆಸ್ಟ್ ಇತ್ತು ಅಂದರೆ ಹೊಲ್ಸ್ಕೊಳ್ಳಿ. ಕೇಳಿದ್ರಲ್ಲ ಅಂತ ಹೇಳಿದ್ದೀನಿ, ಆಮೇಲೆ ಇದು ಯಾವುದಾದ್ರೂ ಪ್ರಮೋಷನ್ ವೀಡಿಯೋನ ಅಂತ ಅನ್ಕೊಳಕ್ಕೆ ಹೋಗಬೇಡಿ, ಖಂಡಿತವಾಗ್ಲೂ ಇಲ್ಲ. ನಾನು ಎಲ್ಲಿ ಹೊಲಿಸ್ತೀನೋ ಅದನ್ನು ಹೇಳಿದ್ದೀನಿ ಅಷ್ಟೇ, ಓಕೆನಾ? ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ತುಂಬ ಅರ್ಜೆಂಟ್ ಇದೆ, ಮಳೆ ಬೇರೆ ಬರ್ತಾ ಇದೆ, ಹೊರಗಡೆ ಕೆಲಸ ಇದೆ, ಹೋಗಬೇಕು. ಹಾಗಾಗಿ ವಿಡಿಯೋ ಕೂಡ ಬೇಗ ಎಂಡ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.